ವಂದನಾ, ವಂದನಾ, ಆರಾಮ್ರಿ ಮಾವ್ರ? ಹ್ಞೂ ಹ್ಞೂ ಆರಾಮಪ್ಪ. ಏನ ಇಲ್ಲೇ ಇದ್ರಿಗೆ ಕುಂತ ನೀ ವಂದನಾ ವಂದನಾ ಅಂತ ಹಚ್ಚಿಪ. ಅಲ್ಲ, ಆಕಿ ನನ್ನ ಮಗಳಿಗೆ ಅಷ್ಟು ಬೇಜಾರಾಗಿ ಮನಿ ಬಿಟ್ಟು ಇಲ್ಲಿಗೆ ಬಂದು ವಾರದ ಮ್ಯಾಗ ಆತ. ವಾರದ ಮ್ಯಾಗ ಆದ್ರೂ ಇವಾಗ ನೆನಪಾತನಪ್ಪ ಮಗಳದ್ ನಿನಗ? ಆ ಎಂತಿದೆ ಮಾವರ, ಅವತ್ತು ಜಗಳ ಮಾಡ್ಕೊಂಡು ಬಂದ್ಲಿ ಇಲ್ಲಿಗೆ. ನಾನಂಗಾರ ನೀವು ಬುದ್ಧಿ ಹೇಳಿ ಅತ್ತಿಯರು ಹೇಳಿ ಅಲ್ಲಿಂದ ವಾಪಸ್ ಒಂದ್ ದಿನ ಬಿಟ್ಟು ಬಾಳ ಅಂದ್ರೆ ಬರ್ತಾಳ ಅಂತ ನಾ ಮಾಡಿದ್ದೆ. ಆದ್ರೆ ಆಕಿ ಬರ್ದೇ ಇದ್ದಿದ್ದಕ್ಕೆ ಇವಾಗ ಏನಾತು ಯಾಕ ಅಂತೇಳಿ ಇಲ್ಲಿ ಮಠ ಬಂದಿದ್ದೆ.
ಒಳಗದ ತಡಿಪ, ಕರಿತೇನೆ. ವಂದನಾ! ಏನ್ರಿ?
ಮನಿಗ್ ಬರ್ಲೇ ಇಲ್ಲಲ್ಲ.
ನಾ ಹೇಳಿದ್ನಲ್ಲ, ನಂಗೆ ಇರೋಕ್ಕಾಗಲ್ಲ, ನಾ ಬರಲ್ಲ, ನಂಗೆ ಆ ಮುದುಕಿ ನೋಡ್ಕೊಳಕ್ಕಾಗಲ್ಲ.
ಅವ್ವಗ ಹುಷಾರಿಲ್ಲ ಈಗಾಗ ಅನ್ನಂಗ ಆಗ್ಯಾಳ. ಅರ್ಧ ನೀನ್ ಮನಿ ಬಿಟ್ಟು ಬಂದೆಲ್ಲ, ಅದೇ ನೋವೇ ಜಾಸ್ತಿ ಆತಕ್ಕಿಗೆ. ಅದಕ್ಕೆ ನಾ ಬದುಕಿದ್ರೆ ಇವ್ರಿಗೆ ಇಷ್ಟೆಲ್ಲ ತೊಂದರೆ ಅಂತೇಳಿ 2 ದಿನ ಆತ ನೆಟ್ಟಗೂಟಿಲ್ಲ ಪಾಟಿಲ್ಲ ಏನಿಲ್ಲ, ದುಃಖ ಮನ್ಸಿಗೆ ತ್ರಾಸ್ ತಗೊಂಡು ಈಗ ಆಗ ಅನ್ನಂಗ ಆಗ್ಯಾಳ. ಕಡೆಗೆ ನಾವಿಬ್ರು ಕೂಡಿರೋದು ಒಂದ್ಸಲ ನೋಡಿ ಕಣ್ಣು ಮುಚ್ಕೋಬೇಕು ಅಂತ ಆಕೆ ಆಸೆ. ಅದಕ್ಕ ಬಾ. ಏನ ನಮ್ಮವ್ವ ಸಾಯಿ ಕಾಲಕ್ಕಾರ ಒಂಚೂರು ನೆಮ್ಮದಿ ಕೊಡಕ್ಕಿಗೆ. ನಾ ಹೇಳ್ಬೋದಿತ್ತು, ಅದಕ್ಕಿನ್ನ ಯಾಕೆ ನೋಡ್ತೀವಿ ಸುಮ್ಮನೆ ನಿನ್ ಪಾಡಿಗೆ ನೀರು ಅಂತೇಳಿ. ಆಕಿಗೆ ನಾನ್ ಸತ್ ಮೇಲೆ ನನ್ನ ಮಗನ ಜೊತೆ ಯಾರು ಇರ್ತಾರ, ಅವ್ನ ಯಾರು ನೋಡ್ಕೊಂತಾರ ಅನ್ನೋದೇ ಬೇಜಾರು ಆಕಿಗೆ. ನಾನು ನಿನಗೆ ಡೈವರ್ಸ್ ಕೊಡ್ತೇನೆ, ಏನ ನಿನ್ನ ಪಾಡಿಗೆ ನೀರು, ನಿನ್ನ ಪಾಡಿಗೆ ನೀರು, ನಾನು ನಿಂಗೆ ಬೇಡ ಅನ್ನಂಗಿಲ್ಲ ಏನ. ಆದ್ರೀಗ ಒಂದು ಸ್ವಲ್ಪ ನಮ್ಮವ್ವ ನನ್ನ ನಿನ್ನ ಜೊತೆಗಿರೋದು ನೋಡ್ತಾಳಂತ. ನೋಡಿದ್ಮೇಲೆ ನಾವಿಬ್ರಿಗೆ ಏನಾದರೂ ಆಕಿ ಗೊತ್ತಾಗಲ್ಲ, ಯಾಕಂದ್ರೆ ಆಕಿ ಬದುಕಿರ್ತಾಳ ಅನ್ನೋ ನಂಬಿಕೆನೇ ನನಗಿಲ್ಲ. ಅದಕ್ಕೆ ಬಾ ಮನೆಗೆ ಹೋಗೋಣ.
ಏನ ಡೈವರ್ಸ್ ಕೊಡ್ತೀರಾ? ಡೈವರ್ಸ್ ಕೊಡೋದ್ರೆ ಮತ್ತೆ ನಾ ಯಾಕೆ ಬರ್ಬೇಕು? ಇಷ್ಟಕ್ಕೂ ನಾನೇ ನಿಮ್ಮ ಜೋಡಿ ಇರಲ್ಲ ಅಂತ ಹೇಳಿಲ್ಲಲ್ಲ. ನನಗೆ ಅಲ್ಲಿ ನಿಮ್ಮ ಅವ್ವನ್ ನೋಡ್ಕೊಂತಿರಕ್ಕಾಗಲ್ಲ ಅಂತ ಹೇಳಿದ್ದಷ್ಟೇ.
ಆತಾತ, ಡೈವರ್ಸ್ ಕೊಡಲ್ಲ, ಈಗ ಬಾ ಮನೆಗೆ ಹೋಗೋಣ.
ಹ್ಞೂ, ನಾ ಬರಲ್ಲ. ಮತ್ತೆ ಹೇಳ್ಕೊಂಡೋಗಿ ಅದೇ ರಾಡಿ. ಅದಕ್ಕೆ ನಾನು ಬರಲ್ಲ. ನೀವು ನೆಟ್ಟು ಕೆಲ್ಸಕ್ಕೂ ಹೋಗ್ತಾ ಇಲ್ಲ ಏನಿಲ್ಲ, ನನಗೇನು ಗೊತ್ತಿಲ್ಲನ ತಗ ಮತ್ತೆ ಹೋಗಿ ಅದೇ ರಾಡಿ. ಈಗ ಅಲ್ಲೇ ಅಲ್ಲ ಅಲ್ಲ ಹಂಗೆ ನಿಮ್ಮ ಹೋಗಿ ಸೀರಿಯಸ್ ಸೀರಿಯಸ್ ಅನ್ನಕತ್ತಿ ಸುಮಾರು ದಿನ ಆತು, ಏನೂ ಆಗಿಲ್ಲ, ಆರಾಮಾಗಿ ಅದಾರ. ಸುಮ್ಮನೆ ಯಾಕೆ 20 ಸಲ ಸೀರಿಯಸ್ ಸೀರಿಯಸ್ ಅಂತೇಳಿ ನಾವು ಇದು ಬಿದ್ದರೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು, ಅವ್ರು ಮತ್ತು ನಾರ್ಮಲಾಗೇ ಇರೋದು. ನಾ ಈಗೆಲ್ಲೂ ಬರಲ್ಲ. ಅಕಸ್ಮಾತ್ ಏನಾರ ಭಾಳ ತ್ರಾಸಾದ್ರೆ ಹೇಳಿ ಕಳಿಸ್ರಿ, ಬರ್ತೀನಿ.
ಭಾಳ ತ್ರಾಸಾದ್ರೆ ಹೇಳಿ ಕಳಿಸ್ಬೇಕು, ಅವಾಗ ಬರ್ತಿ. ಹ್ಞೂ, ಏನು ನೀನೇನು ದೊಡ್ಡ ಇದು, ನೀನೇನು ಜೀವ ಉಳಿಸ್ತೀಯಾ ಬಂದು ನೋವು ತಗೋತೀಯಾ? ಅಲ್ಲ, ನಮ್ಮ ತ್ರಾಸಾದ್ಮೇಲೆ ನಿಂಗೆ ಹೇಳಿ ಕಳಿಸಿ ನೀ ಬಂದು ನೋಡಿ ಏನೂ ಆಗ್ಬೇಕಾಗಿಲ್ಲ, ಬರಲ್ಲಲ್ಲ, ಇಲ್ಲೇ ಇರು. ಅಲ್ಲ, ಮದ್ವಿ ಮಾಡ್ಕೊಂಡ್ ಮ್ಯಾಲೆ ಹೆಂಡ್ತಿನ ಹೆಂಗ್ ಬಾಳಸ್ಬೇಕಂತೇಳಿ ಗೊತ್ತಿಲ್ಲನಪ್ಪ ನಿನಗ? ಆ ಹೆಂಗ್ ಬಾಳಸ್ಬೇಕಂತೇಳಿ ಗೊತ್ತಿಲ್ಲ? ಆಕಿ ಮನ್ಸಿಗೆ ನೋವಾಗೋಂಗ್ ನಡ್ಕೊಳ್ಳೋದ ಈ ನಮ್ನಿ. ಲಾಸ್ಟ್ ವಂದನ, ಬರ್ತೀಯೋ ಬರಲ್ಲ?
ಹ್ಞೂ, ನಾವಲ್ಲಪ್ಪ. ನಾ ಮತ್ತು ಬಂದು ಅದೇ ಕೊಂಪೆ ಕೊಳಕ್ಕೆ ಇಷ್ಟ ಇಲ್ಲ ಅಷ್ಟೇ, ನಾ ಬರಲ್ಲ.
ಇದ ನಿನ್ ಕೊನೆ ತೀರ್ಮಾನದಲ್ಲ? ಆತಂಗಾರ ಆತು, ನೀನ್ ಇಷ್ಟ ಬಂದಂಗೆ ಮಾಡ್ಕೊ ಏನ.
ಅದು ಹಂಗ ಅನ್ಕೋಬೇಡಪ್ಪ, ಅದು ಸಿಟ್ಟ ಬಿಡ, ಅದು ಬುದ್ಧಿಗೇಡಿ ಹಂಗ ಮಾತಾಡಕತ್ತಾಳಕಿ. ಅವ್ವ ನಾನು ಹೋಗಲ್ಲವ. ಇರಡ ಹುತ್ತರಂಗ ಮಾತಾಡಬೇಡ, ತಣ್ಣಗ ಹೋಗೋದ್ ನೋಡ್ಕೋ. ಏನ ಗಂಡನ ಮನಿ ಅದೆಷ್ಟಾದ್ರೂ ಅತ್ತಿ ಇಂಥ ಪರಿಸ್ಥಿತಿ ಒಳಗೆ ಇರು ಹೊತ್ನ್ಯಾಗ ನೀನು ಹೋಗೋದಿಲ್ಲ ಅಂತೀಯ? ಇಲ್ಲಡ ಸೋದ್ ಗಿಡಿ ಹಂಗ ಮಾಡ್ಬೇಡ, ಹೋಗು. ಇಲ್ಲಡ ಇಂಥ ಹೊತ್ನ್ಯಾಗ ನೀ ಹೋಗ್ಲಿಲ್ಲ ಅಂದ್ರೆ ಸೊಸಿ ಅನ್ನಕ ಲಾಯಕ್ಕ ಇಲ್ಲ ನೀನು. ಹಂಗ ಮಾಡ್ಬೇಡ, ಹೋಗವ, ಒಲ್ಲೆ ಅನ್ಬೇಡ, ಹೋಗ ಮಗಳ.
ಅಲ್ಲ, ನಾನ್ ಮಾತಾಡಿದ್ದೊಂದು ಮಾತಿಗೆ ಉತ್ತರ ಕೊಟ್ಟಿಲ್ಲ ಅವ ಇಷ್ಟೊತ್ತಾತ. ಆ ಹೆಂಡತಿನ ಹೆಂಗ್ ಬಾಳಸ್ಬೇಕಂತ ಗೊತ್ತಿಲ್ಲ. ತಾಯಿ ಎಷ್ಟು ಮುಖ್ಯನಾ, ಹೆಂಡತಿನೂ ಅಷ್ಟೇ ಮುಖ್ಯ. ಏನ ಹೆಂಡತಿ ನಾ ಇರಂಗಿಲ್ಲ ಅಂದ್ಮೇಲೆ ಆಕಿಗಂತ ಬೇರೆ ಮನಿ ಯಾರ ಮಾಡ್ಕೊಡ್ಬೇಕು. ಅದನ್ ಬಿಟ್ಟು ಕೊಟ್ಟು ಇಲ್ಲಿ ಹೆಂಡತಿ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹೆಂಗದ? ಆ
ನೀವು ಸ್ವಲ್ಪ ಸುಮ್ಮನಿರ್ತೀರ? ಅಯ್ಯೋ ದೇವ್ರೆ, ನಿಮಗೇನು ಬಂದತ್ರಿ? ಅಲ್ಲ, ಅಲ್ಲೇ ಹಾಳಾಗೋದು ನಮ್ಮ ಮಗಳ ಸಂಸಾರ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ರಿ. ಏನ ಇಲ್ಲಡ, ನಾ ಹೇಳ್ತಾ ಇದ್ದೀನಿ ನೋಡ, ನೀನು ನಿಮ್ಮಪ್ಪ ನಿನ್ ಬೆನ್ನಿಗದಾರ ಅಂತೇಳಿ ಮೆರಿಬೇಡ, ಸುಮ್ಮನೆ ಹೋಗುದ್ ನೋಡ್ಕೋ ಅತ್ತಾಗ. ಹಂಗ ಒಲ್ಲೆ ಅಂತ ಅನ್ಬಾರ್ದವ, ನನ್ನ ಮಾತು ಕೇಳು, ಒಲ್ಲೆ ಅಂತ ಅನ್ಬಾರ್ದು ಮಗಳೇ. ಅವ ನಿಂಗೆ ಏನು ಗೊತ್ತೈತಿ? ಎಷ್ಟು ಸಲ ಇನ್ ನೀನ್ ಸತ್ತೇ ಹೋಕರ ಸತ್ತೇ ಹೋಕರ ಅನ್ಕೊಂಡಿರ್ತೇನೆ, ಎಷ್ಟು ಸಲ ಆರಾಮಾಗ್ಯಾರ ಗೊತ್ತಾ ಅವ್ರು? ಅದಕ್ಕೆ ನಾವಲ್ಲೇ.
ವಂದನಾ, ಏನಂದ್ ನಿನ್ ಮಾತು? ಅಲ್ಲ, ಪ್ರತಿ ಕ್ಷಣ ನಮ್ಮವ್ವ ಯಾವಾಗ ಸಾಯ್ತಾಳ ಅಂತ ದಾರಿ ಕಾಯಕತ್ತೀಯಲ್ಲ ನೀನು.
ನಾನೇನು ಸಾಯ್ಲಿ ಅಂತ ಹೇಳಲಿಲ್ಲ, ಹಿಂಗಾಗಿ ಆಗಿ ಆರಾಮಾಗ್ಯಾರ, ಹೆದ್ರು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದು. ವಿಡಿಯೋ ಕಾಲ್ ಮಾಡ್ರಿ ಅಲ್ಲಿ ಹೋಗಿ.
ವಿಡಿಯೋ ಕಾಲ್ ಮಾಡಿ ನೀನ್ ಮಕ ನೋಡಿ ಅದರಿಂದ ನಮ್ಮವ್ವ ಆರಾಮಾಗಿ ಏನೂ ಆಗ್ಬೇಕಾಗಿಲ್ಲ. ಏನ ಹಾ, ನಮ್ಗೆ ಗೊತ್ತೈತಿ ನಮ್ಮವ್ವನ ಉಳಿಸ್ಕೊಳ್ಳೋದು. ಉಳಿಸ್ಕೊಳಕಾದ್ರೆ ಉಳಿಸ್ಕೊಂತೀನಿ, ಇಲ್ಲ ದೇವ್ರಿಚ್ಛೆ ಹೆಂಗೈತೆ ಹಂಗಾಗ್ಲಿ. ನೀನ್ ಅಲ್ಲಿ ಬರಾಕು ಹೋಗ್ಬೇಡ, ಯಾವ ವಿಡಿಯೋ ಕಾಲು ನಾನು ಮಾಡಾಕು ಹೋಗುದಿಲ್ಲ. ನೀನು ವಿಡಿಯೋ ಕಾಲ್ ಮಾಡಿ ಮಾತಾಡೋ ಅಂತ ಜರೂರತ್ತು ನನಗೇನು ಇಲ್ಲ.
ರೀ ಅಲ್ಲ, ನೀ ಎಂತದ ನೀನು? ಥೂ, ಇಲ್ಲೇನ್ ಮಂಗ್ಯಾ ಕುಣ್ಯಾಕತ್ತವ? ಹೋಗ್, ನಿನ್ ಕೆಲ್ಸ ಏನೈತಿ ನೋಡ್ಕೋ ಹೋಗ್. ಅಕ್ಕಿಗೆ ಯಾಕನ್ನಕತ್ತಿ? ಅಕ್ಕಿ ಈ ಮನೆನಕ್ಕ ನಿಂತ ಕೇಳಿದ್ರೆ ಏನಾತ? ನೀ ಮಾಡಿದ್ದನ್ನೇ, ಹಾ ನಿನ್ ಗಂಡ ಅಂದ್ ಹೋಗಿದ್ದನ್ನೇ ಕೇಳಿಸ್ಕೊಳಕತ್ತಾಳ ಅಷ್ಟೇ. ಅವ್ವ ನಾ ಹೇಳತ್ತೀನಿ ಕೇಳ್ವೆ, ನೀ ಸುಮ್ನಿರಾ ಅಷ್ಟೇ. ನೀನು ನಿನ್ ಸೊಸಿ ಮುಂದೆ ನನಗೆ ಬೈದ ಅವಮಾನ ಮಾಡ್ಬೇಕಾಗಿಲ್ಲ. ನನ್ನ ಸಂಸಾರದ ಏನು ನಿರ್ಧಾರ ತೊಗೋಬೇಕಂತ ನಂಗೆ ಗೊತ್ತೈತಿ. ನಿನಗೆ ಯಾಕೆ ಸುಮ್ಮನಿರು, ಯಾಕಂದ್ರೆ ಅವ್ರು ಮಾಡೋದು ಅಂಥದೈತಿ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಅವ್ರು ನನಗೆ ನೆಟ್ಟಗೆ ನೋಡ್ಕೊಳ್ಳೋದು ಅಷ್ಟ್ರಾಗೆ ಐತಿ. ಆ ಮುದುಕಿ ಸೇವೆ ಮಾಡ್ಬೇಕಾಕತಿ. ಅಲ್ಲಿ ಹೋದ್ಮೇಲೆ ಒಂದು ಸಣ್ಣದ ಏನಾರ ಕೆಲಸ ಮಾಡಲೇಬೇಕಾ? ಆ ಅವಾಗ ಅದನ್ನೆಲ್ಲ ಮಾಡ್ಕೊಂತ ಕುಂತ್ರೆ ಮತ್ತೇನು ಉಳಿತು? ನನಗಾಗಲ್ಲ. ನಾಷ್ಟಕ್ಕೆ ಏನು ಮಾಡಿ ಅದಕ್ಕೆಮ್ಮ? ಅವಲಕ್ಕಿ ಮಾಡೀನಿ. ಅವಲಕ್ಕಿ ನಂಗೆ ಎಸಿಡಿಟಿ ಆಕತ್ತೆ ಅದನ್ನು ತಿಂದ್ರೆ. ಬೇಡ, ನೀ ನಂಗೆ ಬೇರೆ ಉಪ್ಪಿಟ್ಟು ಮಾಡಿಕೊಡ್ರಿ ಬಿಸಿದು. ಅಲ್ಲ, ಅವಲಕ್ಕಿ ಮಾಡಿದ್ದೆ ಜಾಸ್ತಿ, ಈಗ ಉಪ್ಪಿಟ್ಟು ತಿಂದ್ರೆ ಮತ್ತೆ ಇದು ಉಳಿತೈತನ? ಉಳಿದು ಉಳಿಲಿ, ನಂಗೆ ಅವಲಕ್ಕಿ ತಿಂದ ಎಸಿಡಿಟಿ. ನಾನು ಕೇಳಿ ಮಾಡ್ಬೇಕಾ? ಕೇಳಂಗ ಯಾಕೆ ಮಾಡಿದ್ರಿ? ಒಂದು ಮಾತು ಕೇಳಿದ್ರೆ ನಾ ಹೇಳ್ತಿದ್ನಲ್ಲ ಏನು ಬೇಕಂತೇಳಿ. ಹ್ಞೂ, ನಾವಲ್ಲೇ. ನಿಂಗೆ ಏನು ಬೇಕು ಒಳಗೆ ಹೋಗಿ ಮಾಡ್ಕೊ ಹಂಗಾರೆ. ಅವ್ವ ಇದು ನಂಗೆ ಉಪ್ಪಿಟ್ಟು ಮಾಡ್ರಿ ಅದಕ್ಕೆಮ್ಮ. ಆತು, ಮಾಡ್ತೀನಿ.
ಇಲ್ಲೋಡ, ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರ. ಸೌಭಾಗ್ಯ, ನಿಂಗ ಹೇಳ್ತಾ ಇರೋದು ಏನ? ಅಲ್ಲ, ಉಪ್ಪಿಟ್ಟು ಮಾಡ್ಕೊಂಬರ್ರಿ ಅಂದ್ಲು ಅಷ್ಟೇ, ಮುಗೀತು, ಮಾಡ್ತಾರ. ನೀನ್ ಯಾಕೆ ನಡಕ್ ನಡಕ್ ಹೋಗಿ ಮಾತಾಡ್ತಿ?
ನಿಮ್ದು ಏನ್ರಿ ನಿಮ್ದು ಮನಿ ಸೊಸಿ ರೇಕಿ ಏನು ಅಕ್ಕಿಗೆ ಈಗ ಈ ನಮ್ನಿ ಮಾಡ್ಬೋದಾ? ಆಕಿಗೆ ಬೇಜಾರಾಗಂಗಿಲ್ಲ? ಆಕಿಗೆ ಹಿಂಗೆ ಮೋಹನಿಗೆ ಏನಾರ ಗೊತ್ತಾತಂದ್ರೆ ಅವ್ಗೆ ಎಷ್ಟು ಬೇಜಾರಾಕೈತೆ ಅದನ್ನ ವಿಚಾರ ಮಾಡಿರಿ. ಅವ ನಾನೇನು ನಿನ್ನ ಸೊಸಿಗೆ ಹೇಳ್ಬಾರ್ದು ಹೇಳಿಲ್ವೇ? ಸುಮ್ಮನಿರು, ನೀನು ಕಡ್ಡಿ ಒಯ್ದು ಗುಡ್ಡ ಮಾಡ್ತೀಯಲ್ಲ, ಅವ್ನಿಗೇನು ಗೊತ್ತಾಗತ್ತೆ? ಇಷ್ಟಕ್ಕೂ ಗೊತ್ತಾಗಂತ ನಾನೇನು ಮಾಡಕತ್ತೀನಿ?
ಕೊಟ್ರಿ ರೊಕ್ಕನ?
ಹಾ, ಬಂದಿದ್ದ ಕೊಟ್ಟೆ. ಅಂದಂಗ ಪಾರಕ್ಕರ್ ಸೊಸಿ ಡಾಕ್ಟರ್ ಆಗಿ ಬ್ಯಾರೆ ಹಾಸ್ಪಿಟ್ಲಾಗ ನೌಕರಿ ಮಾಡಕತ್ತಾರ?
ಹ್ಞೂ.
ಬಸ್ನ್ಯಾಗ ಹೊಂಟಿದ್ರ ಆ ಹುಡುಗಿ, ಅದನ್ನ ನೋಡಿದೆ. ಚಲೋ ಬಿಡ, ನೌಕರಿ ಒಂದು ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಹತ್ತಲ್ಲ ಹುಡುಗಿ, ಶಾಣೆ ಐತಿ. ಗಿರ್ಜಕ್ಕರ್ ನಶೀಬ, ಒಳ್ಳೆ ಹುಡುಗಿನ ಮಗಳಾಗಿ ಪಡ್ದಾರ.
ಹ್ಞೂ ರೀ, ನಮ್ಮನೆ ಮೂರು ಮಕ್ಕಳು ಅಲ್ವ, ಗಂಡು ಮಕ್ಕಳು ಮೂರಕ್ಕೂ ಓದ್ಸಿದೀವಿ ಬಿಡ. ಆದ್ರೆ ಯಾವ ಡಾಕ್ಟ್ರು ಅದು ಇದು ಅಕ್ಕಿನಂತ ಏನು ಅನ್ಲೇ ಇಲ್ಲಪ್ಪ. ತಕ್ಕ ಮಟ್ಟಿಗೆ ಅದೊಂದು ಡಿಗ್ರಿ ಮಾಡ್ಕೊಂಡ ಇವ, ಅವನು ಒಂದು ಯಾವ್ದೋ ಡಿಗ್ರಿ ಪಾಸ್ ಮಾಡ್ಕೊಂಡ. ಇನ್ನೊಬ್ಬ ಒಂತ್ರ ಬಿಡು, ನಂಗೆ ಓದ ಹತ್ತಂಗಿಲ್ಲ ತೆಲಿಗೆ, ನಾವು ಓದಾಕ ವಲ್ಲೆ ಅಂತೇಳಿ ಅವನು ಹೋಗಲಿಲ್ಲ. ಏನು ಮಾಡೋದೈತೆ?
ಹೋಗ್ಲಿ ಬಿಡು, ಹಾದಿ ಏನ್ ತಪ್ಪಿಲ್ಲಲ್ಲ. ನನ್ನ ಮಕ್ಳು ಎಲ್ಲದ್ರಾಗೂ ಬೆಸ್ಟ್ ಅದಾವು, ಎಲ್ಲದ್ರಾಗೂ ಚಲೋನೇ ಅದಾವಲ್ಲ. ಬಾಳೆ ಮಾಡ್ಕೊಂಡು ಹೊಂಟಿಲ್ಲ, ಈಗ ಮೂರು ಮನೆ ಆತ, ಬೇಕಾದಂಗೆ ಹೆಂಡ್ರು ಮಕ್ಳ ಜೊತೆ ಚಂದಾಗೆ ಅದಾರ ಬಿಡ, ಹೋಗ್ಲಿ. ಏನು ಓದಿ ಸಾಧನೆ ಮಾಡಿದಾರಷ್ಟ ಚಲೋ ಇರ್ತಾರಂತ ಏನಿಲ್ಲ, ಅಷ್ಟೇ. ಸರಿ, ಹಂಗಾರ ರೇಖಾಂದ ಏನಾತು? ಅವ್ರ ತವ್ರ ಮನೆಯವ್ರು ಏನು ಕರ್ಕೊಂಡು ಹೋಗ್ಲಿಲ್ಲ?
ಹ್ಞೂ, ಕರ್ಕೊಂಡೋಗ ಅವೇನು ಬಿಕ್ಕೇಡಿ, ಅವೇನು ಕರ್ಕೊಂಡು ಹೋಗ್ಬೇಕು. ಹಾಂ, ಆಕಿ ಮುದುಕಿ ಏನ ಕಾಲಿದಾಗೈತೆ ಅಂತ ಬಿದ್ದಾಳಂತೆ, ನಾತಿಗೆ ಅಂತ ನಮ್ಮ ಮನೆಗೆ ಬರಬೇಡ ಅಂದ್ಲಂತ. ಈಗ ನಾವೇ ಮಾಡೋದಾತಂತ ನಾ ಅಂದೆ. ಅಷ್ಟೊತ್ತಿಗೆ ಇವ ಅದು ಯಾವ್ದ ಮುದುಕಿಗೆ ಹೇಳ್ತಾನಿ ಮಾಡ್ತಾಳ, ಯಾಕವ ತ್ರಾಸ ನಿನಗ ಅಂತಾನ.
ಹೌದಾ, ಹಂಗನ್ನ? ಆಗ್ಲಿ ಬಿಡ ಹಂಗಾರೆ, ಹೋಗ್ಲಿ. ಅವ್ನಿಗೆ ಏನು ಇಷ್ಟ ಅದನ್ನ ಮಾಡುವಲ್ಲಕ್ಕ ನೋಡಣ. ಅದು ಯಾರನ್ನ ಕರೆಸ್ತಾನಂತಂದೆಲ್ಲ, ಅವರು ಮಾಡಲಿ, ಅವ್ರ ಸಂಸಾರ ಜವಾಬ್ದಾರಿ ಅವರು ಹೊರಲಿ. ಆ ಮುದ್ಕಿನ ಖರ್ಚು ಮಾಡಿಸ್ಕೊಳ್ಳೋದಾದ್ರೆ ಮಾಡಿಸ್ಕೊಲಿ. ಅವ ಹೇಳೋದು ಒಂದು ಲೆಕ್ಕಕ್ಕೆ ಹೌದೇ. ಬಾಣೆತನ ಮಾಡೋದಂದ್ರೆ ಏನು ಸುಮ್ಮನೆ ಆಕತ್ತೇನು? ನಿನಗೂ ಮೊದಲೇ ಆರಾಮಿರಂಗಿಲ್ಲ, ಮೊದಲೇ ಶುಗರ್ ಬೇರೆ ಬಂದು ಸೇರೈತಿ, ಸುಸ್ತು ಅದು ಇದು ಅಂತಿರ್ತಿ. ಬೇಡ, ಹೋಗ್ಲಿ ಬಿಡು.
ಹ್ಞೂ ಆತು. shantakka, ಗಿರ್ಜಿ ಬಾರ್ಲೆ, ಕುಂದ್ರ ಬಾ. ಮತ್ತೆ shantakka, ಅಡಿಗೆ ಆಗೈತನ? ಎಲ್ಲೇ ಅಡಿಗೆ ಬಾರೆ ವಾತಾಗ. ಇವತ್ತ ಕಾಯಿ ಹರಿಯಾಕ ಸುಮಾರು ಮಂದಿ ಬಂದಿದ್ರೆ ಉಪ್ಪಿಟ್ಟು ಮಾಡಿದ್ದೆ ಅಷ್ಟ್ರಿಗೆ. ಥರ್ಮಸ್ನಾಗ ಚಾ ಹಾಕಿ ಕೊಟ್ಟೆ, ಅದ ಉಪ್ಪಿಟ್ಟ ನಾವು ತಿಂದ್ವಿ ಅಷ್ಟೆ. ಮಧ್ಯಾಹ್ನಕ್ಕೆ ಅಡಿಗೆ ಏನು ಮಾಡಿಲ್ಲ ನೋಡಿ ಇಷ್ಟೊತ್ತಾದ್ರು. ಈಗ ಅಡಿಗೆದು ಏನೋ ಎತ್ತ ನೋಡ್ಬೇಕು. ಮಧ್ಯಾಹ್ನಕ್ಕೂ ಏನೋ ಆಳ ಮಕ್ಕಳಿಗೂ ಸೇರಿ ಅಡಿಗೆ ಹೇಳ್ತಾರೋ ಏನು ಮಾಡ್ತಾರೋ. ನಾನು ಏನು ಮಾಡ್ತೀರಿ ನೋಡಪ್ಪ ಅಂತ ಅಂದಾನೆ, ನೋಡ್ಬೇಕು. ಹಂಗೆ ಒಂದು ವೇಳೆ ಏನಾರ ಅವ್ರಿಗೂ ಒಂದು ಐದಾರು ಮಂದಿ ಅದಾರ, ಅವ್ರಿಗೂ ಸೇರಿ ಏನಾರ ಅಡಿಗೆ ಮಾಡು ಅಂತಂದ್ರೆ ಮತ್ತೇನು ಮಾಡೋದು? ಬಿಸಿ ಅನ್ನ ಒಂದು ತಟಗ ಬೇಳೆ ಸಾರು ಮಾಡ್ತೀನಿ ಅಷ್ಟೇ. ರೊಟ್ಟಿ ಚಪಾತಿ ಮಾಡೋಕ್ಕಾಗಲ್ಲ ಗಿರ್ಜಿ ಮೊದ್ಲಿನಂಗೆ ನಿಂತ್ಕೊಂಡು. ಅದು ಕರೆ ಅನ್ಶಂತಕ್ಕೆ ಎಲ್ಲ ಕತೆ ನಮ್ಗೆ ನಿಂತು ಮಾಡೋ ಅಷ್ಟೊತ್ತಿಗೆ ಸಾಕ್ಬೇಕಾಗೋಕತಿ. ಇನ್ನು ಇವ್ರಿಗೇನಾದಿತ್ತು? ಮೊದ್ಲಿಂದ ಚಲೋ ಇತ್ತು ಬಿಡ ಗಿರ್ಜಿ. ಕುಂತ ಅಡ್ಗೆ ಮಾಡ್ತಿದ್ವಿ, ಒಲಿ ಇರ್ತಿತ್ತು, ಎಷ್ಟೊತ್ತು ಮಾಡಿದ್ರು ಮನುಷ್ಯಾಗ ಆಸರ ಬೇಸರ ಅನಿಸ್ತಿದ್ದಿಲ್ಲ, ಮೊಣಕಾಲೇನೂ ಬರ್ತಿದ್ದಿಲ್ಲ. ಈಗ ನಿಂತು ಆ ಗ್ಯಾಸಿನ ಕಟ್ಟಾಗ ಅಡಿಗೆ ಮಾಡಕ್ ನನಗಾಗಲ್ಲವ ಯವ್ವ. ಎಂತ ಚಲೋ ಇತ್ತು ಒಲಿ. ಈ ಸೊಸ್ತ್ಯಾರ್ ಬಂದ್ಮೇಲೆ ಅದನ್ನ ತೆಗ್ಸಿ ಗ್ಯಾಸಿನ ಕಟ್ಟಿ ಹಾಕ್ಸಿ ಅದಕ್ಕೆಲ್ಲ ಒಲಿ ಗಿಲಿ ತಂದು ಬಡಿಸಿ, ಅಯ್ಯೋ ದೇವ್ರೆ ಸಾಮ ರಾಮಾಯಣ. ಅವರ ಮಾಡ್ಕೋತಿರ್ತಾರಲ್ಲ shantakka, ಅದು ಅನ್ಸಂಗಿಲ್ಲ ನಮಗೆ. ಅಂದಾರ ಒಂದೇ ಮೈ ಮೇಲೆ ಬಿದ್ದಾಕ ಹಿಂಗೆ ಆಕತ್ ಬಿಡ. ಮತ್ತೆ shantakka, ನಿಮ್ಮ ಅತ್ತಿಗೆಮ್ಮನ ಮಗಳು ಯದ ವಂದನ ಬಂದು ಇಲ್ಲೇ ಕೂತತ್ತಲ್ಲ shantakka ಅದು. ಹಾಂ, ಏನಪ್ಪ ಗಂಡ ಬಂದಿದ್ನ ಈಗ ಬಾಯಿ ಕೇಳಾತಿತ್ತು, ಅವ್ರ ಮನೆ ಬೇಕಲ್ಲ ಆಗಾಶೆ ಬರ್ಬೇಕಲ್ಲ ನಿಮ್ಮ ಮನೆಗೆ ಬರ್ಬೇಕಂದ್ರ. ಬಾಯಿ ಕೇಳಾತಿತ್ತು, ಪಟಕ್ನ ಗಾಡಿ ಹತ್ತಿ ಹೋದವ. ಅತ್ತಿ ಏನ ತಡ್ರಿ ತಡಿಪ ಏನ ಏನ ಒಟ್ಟ ಬಾಯಿ ಪೂರ ಕೇಳಲಿಲ್ಲ. ಆ ಹುಡುಗಿ ಅಂತೂ ಬಂದು ಸುಮಾರು ದಿನ ಆಗೈತೆ shantakka, ಇಲ್ಲೇ ಐತಲ್ಲದು. ಯಾಕೆ ಜಗಳ ಪಗಳ ಮಾಡ್ಕೊಂಡು ಏನ್ರ ಬಂದತನ?
ಇಲ್ವಾ ಗಿರ್ಜಿ, ನನಗೆ ಗೊತ್ತಿಲ್ಲ ಬಿಡು. ಅಲ್ಲೇ ಅವರೇ ನಮ್ಗೇನು ಹೇಳ್ತಾರ ಕೇಳ್ತಾರ, ಜಗಳ ಮಾಡ್ಕೊಂಡ್ ಬಂದೈತೆ ಬಿಟ್ಟೈತೆ ಅನ್ನಕ. ಅಕ್ಕಿ ಬರ್ತಿದ್ಲಿ ಇಲ್ಲಿಗೆ, ಯಾಕ ಬಂದೇ ಇಲ್ವ ಆಕಿನೂ? ಮತ್ತೆ ನಾನು ಕರ್ಯಾಕ ಹೋಗುದಿಲ್ಲ, ನಾವಂತೂ ಅವ್ರ ಮನೆಗೆ ಹೋಗುದಿಲ್ಲ, ನಿಂಗೆ ಗೊತ್ತಲ್ಲ. ನಿಮ್ಮ ಇವ್ರು ನಮ್ಮ ಮನೆಯವರು ಸ್ವಲ್ಪ ತಂಗಿ ಬಂದಿಲ್ಲ ಅಂತ ಯಾಕ ಅಂತ ಅಂದ್ರೆ, ಆದ್ರೆ ಅವ್ರೇನು ಹೋಗಿ ಕರೆಯಂಗಿಲ್ಲ ಬಿಡು, ಆಕೆಗೆ ಬರ್ಲಿ ಅಂತ ಸುಮ್ಮನೆ ಅಕ್ಕಾರ. ಹಾಂ, ಆ ಹುಡುಗಿ ಒಟ್ಟು ಇಲ್ಲೇ ಬಂದು ಕುಂತೈತಿ. ಆಮೇಲೆ ಆ ಮದುವೆ ಮಾಡ್ಕೊಂಡ್ ಬಂದಾನಲ್ಲ ಹುಡುಗ, ಅದು ಅಡ್ಡಿ ಇಲ್ಲ, ಹುಡುಗಿ ಚಂದ ಐತಿ, ಬಡವ್ರ ಮನಿದಾದ್ರೂ ಚಲೋ ಐತಿ. ಮತ್ತೆ ನಿನ್ನ ಮಗಳು ಕೆಲ್ಸಕ್ಕೆ ಹೊಂಟಾಳಲ್ಲವ? ಹೂನ shantakka, ಯಾವ್ದ ಪ್ರೈವೇಟ್ ಇದ್ರ ಹಾಸ್ಪಿಟ್ಲ್ ಅಂತವ, ಯಾವ್ದಂತ ನನಗೆ ಅಷ್ಟು ಹೆಸರು ಗೊತ್ತಿಲ್ಲ, ಚಲೋ ಐತಿ. ಅದು ಎಂಥದ ಎಂಥದ ಅಂದ್ರವ, ಸಂಜೀವಿನೇ ಸಂಜೀವಿನಿನ ಯಾವ್ದ ಅಂದ್ಲಪ್ಪ. ಅಲ್ಲಿ ಚಲೋ ಸಿಕ್ಕತ್ತವ ಕೆಲಸ, ಪಗಾರನು ಈಗ ಸದ್ಯ ಸದ್ಯ ಸ್ವಲ್ಪ ಕಡಿಮೆ ಅಂದ್ರು ಅಡ್ಡಿ ಇಲ್ಲ, ಮುಂದೆ ಬರ್ತಾ ಬರ್ತಾ ಜಾಸ್ತಿ ಆಕತಿ ಅಂತ ಅನ್ನತ್ತಿದ್ಲಪ್ಪ. ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತದಂತಲ್ಲ, ಅದಕ್ಕೊಂದು ಕೂಟಿ ಕೊಡಿಸ್ಬೇಕು ಬೇಡ. ಹೂನ shantakka, ನನಗೆ ಒಂದು ನಮೂನಿ ಆಗ್ಬಿಟ್ಟತಿ. ಆ ಪಾರಕ್ ನೋಡಿದ್ರೆ 7 ಜಿಪುಣತನ ಮಾಡಾಕಿ ಆಕಿಗೆ ಯಾಕತ್ತಾಗ ಆಕಿ ಗಂಡು ಕೊಡಿಸ್ಬೇಕಂದ್ರು ಒದ್ರಾಡೋದಕ್ಕೆ ಇದು ಮಾಡೋದಕ್ಕೆ ಏನು ಬಿಟ್ಟಾರ ಏನೋ ಗೊತ್ತಿಲ್ಲ. ಸುಮ್ಮನೆ ನೀವು ಇವ್ರಿಗೆ ಹೇಳ್ತೇನೆ, ಒಂದು ಚಲೋ ಸ್ಕೂಟಿ ತೊಗೊಂಬರ್ರಿ ಅಂತೇಳಿ ತಂದು ಕೊಡಿಸ್ಬೇಕಂತೇಳಿ ಮಾಡೇನಿ ನಾನು ತವ್ರ ಮನೆಯಿಂದ. ಮತ್ತು ನನ್ನ ಮಗಳು ಇಷ್ಟು ದಿನ ಓದಿದ್ದು ಅವ್ರ ಫಸ್ಟ್ ನಾವು ಓದಿಸಿದ್ವಿ, ಮದುವೆ ಆದ್ಮೇಲೆ ಎಲ್ಲ ಅವರೇ ಓದಿಸಿದ್ರಲ್ಲ, ಅದಕ್ಕೆ ನನ್ನ ಮಗಳಿಗೆ ಇಷ್ಟ ಆಗೋದು ಒಂದು ಚಲೋ ಸ್ಕೂಟಿನಾರ ಕೊಡ್ಸೋಣ ಅಂತ. ಹ್ಞೂ ಹಂಗೆ ಮಾಡ್ರಿ ಮತ್ತೆ. shantakka, ಓ ಪಾರಕ್ಕ ಬಾರ ಕುಂದ್ರ ಬಾ. ಅಯ್ಯವ್ವ ಏನು ಕುಂದ್ರದ ಏನ, ಕೆಟ್ಟ ಬೇಸರದಂಗೆ ಆತ್ ಬಿಡ, ಅದಕ್ಕೆ ಬಂದೆ. ಯಾಕ ಪರಕ ಏನಾತ? ಅಯ್ಯವ್ವ ನಿನ್ನೆಯಿಂದ ಜ್ವರನ shantakka, ನನಗೆ ಮನ್ಯಾಗ ಕುಂತು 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 ಬೇಸರ ಆದಂಗಾತ. ಅದಕ್ಕೆ ಬಂದು ನೋಡವ ಇವತ್ತು ಈ ಕಡೆ ಒಂಚೂರು ಅಡ್ಡಾಡ್ಕೊಂಡು ಹೋಗೋಣ, ನಿಮ್ಮ ಮನ್ಯಾಗ ಕುಂತಾರ ಹೋಗೋಣ ಅಂತೇಳಿ. ಮೈಯಾಗ ಯಾಕೆ ಆರಾಮ ಇಲ್ಲ, ಜ್ವರ ಬಂದಂಗೆ ಆಗ್ಬಿಟ್ಟವ shantakka. ಯಾಕೆ ಪರಕ ಮಳೆಗೇನ್ರ ತೋರಿಸ್ಕೊಂಡಿದ್ದೇನ ಏನು? ಹ್ಞೂನ shantakka, ಮಳೆ ತೋರ್ಸ್ಕೊಂಡ್ ಬಂದಿದ್ದೆ. ಹೌದಾ? ಹ್ಞೂನ shantakka, ಅದು ನಿನ್ನೆ ಪ್ಯಾಟಿಗೆ ಹೋಗಿದ್ನೆ. ಪ್ಯಾಟಿಗೆ ಹೋಗಿ ಬರೋ ಹೊತ್ನ್ಯಾಗ ಸಂತಿ ಸಾಮಾನು ಭಾಳ ಆಗ್ಬಿಟ್ಟಿದ್ವು. ಆಮೇಲೆ ಇದು ಏನದು ಆಟೋ ಒಂದು ಸಿಗಲಿಲ್ಲ ದೌಡ, ಜೊತೆಗೆ ಮಳೆ ಒಂದು ಜಗ್ಗ ಹಚ್ಚಿ ಹೊಡ್ಯಾಕತ್ತಿತ್ತು. ಹಾಗಾಗಿ ಅದ್ರಾಗ ಬಂದೆವ ನಡ್ಕೊಂತ. ಅದು ಮನೆಗೆ ಬಂದ್ಮೇಲೆ ಏನು ಅನ್ಸಿಲ್ಲ shantakka, ಜಗ್ಗ ಬೆಳಗ್ಗೆ ಹೋಗಿ ಸಂತಿಯಿಂದ ಬಂದು ಒಂದು ಅರ್ಧ ತಾಸು ಒಂದು ತಾಸಿಗೆ ಚಾಲು ಆತ್ ನೋಡ. ನಿನ್ನೆ ರಾತ್ರಿ ಸಂಜೆಗೆ ಜೋರು ಕೆಮ್ಮೊಂದು ತೊಗೊಂಬಿಟ್ಟತಿ, ನೆಗಡಿ. ಮನ್ಯಾಗ ಮಕ್ಕೊಂಡು ಮಕ್ಕೊಂಡು ಬೇಸರ ಆತವ. ಮತ್ತು ಆಕಿನೂ ಕೆಲ್ಸಕ್ಕೆ ಹೋದ್ಲ shantakka, ಮತ್ತು ಅವನು ಮತ್ತೆ ಕೆಲಸ ಅವ್ನು ಮಾಡಕ್ಕೆ ಹೋದ. ಏನು ಮಾಡ್ಬೇಕು, ಇವರು ತಮ್ಮ ಕೆಲ್ಸಕ್ಕೆ ಹೋದ್ರ ಗುಳಿಗೆ ತೊಗೊಂಡೆ, ನಾಷ್ಟ ಮಾಡಿ. ಆ ಮಧ್ಯಾಹ್ನದ ಅಡುಗೆನೂ ಇತ್ತು. ಪಾಪ ನಮ್ಮ ಸೊಸೆ ಅದು ಯಾವ್ದು ಗುಳಿಗೆ ಕೊಡ್ತಾ, ಅದೊಂದು ಪುಣ್ಯ ಖರ್ಚಿಲ್ಲವ ನನಗೆ. ದವಾಖಾನಿಗೆ ಹೋಗಿ ಬೇರೆ ಡಾಕ್ಟರ್ ಕಡೆ ತೋರಿಸ್ಕೊಂಡು ಅದು ಇದು ಚೆಕಪ್ ಅದು ಇದು ಸುಡುಗಾಡು ಸೊಂಟಿ ಕೊಂಬಿ ಏನಿಲ್ಲ. ನಮ್ಮ ಸೊಸಿನ ನೋಡಿ ಅದು ಎಂಥದ ಗುಳಿಗೆ ಕೊಟ್ಟು ಇಂಜೆಕ್ಷನ್ ಕೊಟ್ಲು. ಅಲ್ಲ ನನಗೆ ಗೊತ್ತೈತಿ ನೀನು ಆಟೋ ಸಿಗ್ಲಿಲ್ಲ ಅಂತ ಬಂದಿಲ್ಲ, ಆಟೋಕ್ ರೊಕ್ಕ ಹಚ್ಚಕವಿನ್ನ ಅಂತೇಳಿ ಸಂತಿ ಚೀಲ ಹಿಡ್ಕೊಂಡು ನಡ್ಕೊಂತ ಮಳ್ಯಾಗ ಬಂದಿರ್ಬೇಕು. ಮತ್ತೆ ಅದಕ್ಕೆ ಹಿಂಗಾಗೈತದ. ಯೋ ಅಲ್ಲಲೇ ಆಟೋದವ ಅಲ್ಲೇ ಒಂದಿಷ್ಟು ಸಂತಿಯಿಂದ ಮನೆಗೆ ಬಿಡಾಕ ಹಲ್ಕಟ್ ಬೇಡ 100 ರೂಪಾಯಿ ಕೇಳ್ತಾನ. ಖಾಲಿ 100 ರೂಪಾಯಿ ಕೊಡ್ಬೇಕು ಅವಂಗ. ನಡ್ಕೊಂತ ಬಂದ್ರೆ ಒಂದು ಅರ್ಧ ತಾಸಿನ ದಾರಿ ಇಲ್ಲವ. ಹಿಂಗೆ ಮಾಡಿದ್ರೆ ಹೆಂಗ ಪಾರಕ್ಕ? ಇನ್ನಾರ ಬದ್ಲಿ ಆಗ್ಬೇಕು ಬಿಡ ಪಾರಕ್ಕ. ಬರ್ಬರ್ತಾ ವಯಸ್ಸು ಕೂಡಿ ಬರ್ತತನ ಪಾರಕ್ಕ. ಅಯ್ಯೋ shantakka, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಕಿರ. ರೊಕ್ಕ ಸುಮ್ಮನೆ ನೀರು ಸುರಿದಂಗೆ ಅವ್ರಿಗೆ ಸುರಿಯೋದೇನೈತಿ? ಕುಂದ್ರಂಗ ರೊಟ್ಟೆ ಚಲೋ ತೆಂಗ ಮೆಣಸು ಕಾಳು ಹಾಕಿ ಒಟ್ಟು ಎಲ್ಲ ಜಜ್ಜಿ ಹಾಕಿ ಚಹಾ ಮಾಡ್ಕೊಂಬರ್ತೇನೆ, ಕುಡಿ, ಸರಳಕತ್ ಗಂಟ್ಲ. ಏನ ನನಗೂ ತಲೆ ಯಾಕೆ ಹಿಡ್ದಂಗೆ ಆಗೈತೆ ಬೆಳಗ್ಗಿಂದ, ನಾನು ಒಟ್ಟು ಕುಡಿತೀನಿ. ತಡಿಯ, ಬಂದೆ, ತೊಗೊಂಬರ್ತೇನೆ ಚಾ. ಚಲೋ ಆತ shantakka, ಮಾಡ್ಕೊಂಬ.